ಏನು ಡೋರ್ ಓಪನ್ ಮಾಡಬೇಕಾ? ತೆಗಿ ನೀನೆ. ಹಾಂ, ತೆಗಿ. ಹಾಂ, open the door. ನಾನು ತೆಗಿಲ್ಲ, ನೀವೇ ತೆಗೀರಿ. ಮಾ ಏನು ತೆಗಿಮ್ಮ, ನೀನೇ ತೆಗಿಮ್ಮ. ಹಾಂ, ತೆಗಿಮ್ಮ, ತೆಗಿ ಚಿನ್ನ. ಓರು ಚಿನ್ನ, ಏನು ಮಾಡಲಿ ನಾನು? ತೆಗಿಬೇಕಾ? ಹಾಂ, ಏನು ಮಾಡಲಿ? ತೆಗಿಲ್ಲ ಚಿನ್ನ, ಡೋರ್ ತೆಗಿದಾ? ಹ್ಞೂ, ತೆಗಿನಾ? ಹ್ಞೂ, ನೀನೇ ತೆಕ್ಕೋ. ಓಪನ್ ಇದೆ, ತೆಗಿ ತೆಗಿ ತೆಕ್ಕೋ. ಹಾಂ ಹಾಂ, ಹೆಂಗೆ ಮಾಡ್ತಾರೋ ಡೋರ್ ತೆಗಿ ಅಂತ ಇಬ್ಬರು. ಹಾಂ, ಏನು ಸಾಕಾಯ್ತಾ? ಬೈತೀಯ? ಕೆಂಪಿ ಬೈತಾಳೆ. ಓ ಅಮ್ಮ ಅಮ್ಮ ಅಂತ, ಅಮ್ಮ ತೆಗೀನಪ್ಪ. ಹ್ಞೂ, ತೆಗಿತಾನಂತೆ. ಇವಾಗ ತೆಗಿಯೋಣ? ತೆಗಿಲಾ ಚಿನ್ನ? ಡೋರ್ ತೆಗಿಯೋಣ? ತೆಗಿಲಪ್ಪ? ಹ್ಞೂ, ಎಷ್ಟು ಸಿಟ್ಟು ಬಂದೈತೆ ನೋಡು ಅವಳಿಗೆ. ಓ, ತೆಗಿಲಾ? ಹ್ಞೂ, ತೆಗಿಯೋಣ? ತೆಗಿಲಾ? ತೆಗಿ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಹೊಡಿತಾಳೆ ಹೊಡಿತಾಳೆ, ಸಿಟ್ಟು. ಬಾ, ತೆಗಿತೇನೆ ಬಾ. ಬಾಮ್ಮ, ಬಾರೆ ಬಂಗಾರಿ. ಮಚ್ಚಿ ತೆಗಿಬೇಕಿಲ್ಲ, ಬಾ ಮತ್ತೆ ಬಾ. ಚಿನ್ನ ಬಂಗಾರ ಬಂಗಾರ ಚಿನ್ನ ಚಿನ್ನ ಚಿನ್ನ. ಹೆಂಗೆ ತೆಗೆಯೋದು? ಹ್ಞೂ ಹ್ಞೂ ತೆಗೀನಾ? ಓ, ತೆಗೆದೆ ತೆಗೆದೆ. ನೋಡಿ ಈಗ ಹೆಂಗೆ ಕೈ ಹಾಕಿ ಬರ್ತಾಳೆ. ಹಾಂ, ಇವಾಗ ನೀನು ತಗೋ. ತೆಗ್ದಿದ್ದೀನಲ್ಲ ನಾನು, ಇಲ್ವಾ? ಓಪನ್ ಮಾಡಿದ್ದೀನಲ್ಲ. ಹಾಂ, ಇಬ್ಬರು ನೋಡಿಲ್ಲ, ಇಬ್ಬರು. ಹಾಂ, ಓ ಸಾಕು ಬಿಡಮ್ಮ. ಹ್ಞೂ.
ನೋಡು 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 ಅವ್ರದ್ದು. ಓ, ನೀ ಇದು ನಿಲುಕ್ತದ ನಿನಗೆ? ಓ ಛಿ ಛಿ, ಬೈತದೆ ನನ್ನ, ಬೈತಾಳಕಿ. ಶಾನೆ ಚಿನ್ನು ನೀನು, ಬೈಬ್ಯಾಡ್ದು ಹಂಗೆ, ಅರ್ಥ ಆಯ್ತಾ? ಅಮ್ಮ ಚುಪ್. ಹ್ಞೂ, ಸಾಕು, ಮಲ್ಕೋ. ಬಾ ಬಾ, ಬಾರಮ್ಮ ಕೆಂಪಿ, ಬಾ ಬಾ ಬಾ, ಊಟ ಹಾಕ್ತೀನಿ ಬಾ ಚಿನ್ನ, ಬಾ ಬಂಗಾರು.